ಇನ್ನು ಸೂರ್ಯ ಅಂಶ ಸಿನಿಮಾದಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತ ಬಾಲನಟ ಇನ್ನು ನೆನಪು ಮಾತ್ರ ಅಂತ ಹೇಳ್ಬೋದು. ಹೌದು, ಹಾಗಾದ್ರೆ ಇವ್ರಿಗೆ ಏನಾಯಿತು ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಛಾಪು ಮೂಡಿಸಿ ಎಲ್ಲರ ಮನೆ ಮಾತಾಗಿದ್ದಂಥ ಅದ್ಭುತವಾದಂಥ ಬಾಲ ಕಲಾವಿದ ಅಂತ ಇವ್ರನ್ನ ಹೇಳ್ಬೋದು. ಇನ್ನು ಸೂರ್ಯವಂಶ ಸಿನಿಮಾ ನೋಡಿದ್ರೆ ಇಲ್ಲ, ಇವತ್ತಿಗೂ ಸಹ ಟಿ ವಿಯಲ್ಲಿ ಬಂದರೆ ಸಾಕು ಕುತ್ಕೊಂಡು ನೋಡ್ತಾರೆ, ಎಲ್ಲ ಫ್ಯಾಮಿಲಿ ಸಮೇತ ನೋಡುವಂಥ ಸಿನಿಮಾ ಅಂತ ಹೇಳ್ಬೋದು. ಇದು ಅದ್ಭುತವಾದಂಥ ಸಿನಿಮಾ. ಇವತ್ತು ಯಾವ ಚಿತ್ರ ಯಾವ ಚಿತ್ರರಂಗದಲ್ಲೂ ಸಹ ಬರ್ತಿಲ್ಲ. ಸೂರ್ಯವಂಶ ಅಂತ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಇವತ್ತಿಗೂ ಸಹ ಯಾವ್ದ್ರೂ ಕೂಡ ಬರ್ತಾಯಿಲ್ಲ ಎಂಬುದೇ. ಯಾರು ಕೂಡ ಆ ಥರ ನಿರ್ದೇಶನ ಆಗಲಿ ಚಿತ್ರಣ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಅವ್ರಿಗೆ ಅವರೇ ಸಾಟಿ ಅಂತ ಹೇಳ್ಬೋದು. ದೊಡ್ಡಣ್ಣ, ವಿಷ್ಣುವರ್ಧನ್, ಮುಖ್ಯಮಂತ್ರಿ ಚಂದ್ರು, ವಿಶಾ ಕೊಪ್ಪಿಕರ್, ವಿಜಯಲಕ್ಷ್ಮಿ ಬಹು ತಾರಾಗಣದಲ್ಲಿ ಕೂಡಿ ಬಂದಂಥ ಅದ್ಭುತವಾದ ಸಿನಿಮಾ. ಇಂಥ ಬಾಲನಟನಾಗಿ ಅಭಿನಯಿಸಿದಂಥ ಇತ್ತೀಚೆಗೆ ಅವರು ಒಂದು ಥಿಯೇಟರ್ನಲ್ಲಿ ಸಿಕ್ಕಿದ್ರು. ಅಲ್ಲಿ ಮಾಧ್ಯಮದಲ್ಲಿ ಕಂಡು ಮಾತಾಡಿಸಿದ ಅವರು, ವಿಷ್ಣುವರ್ಧನ್ ಅವರಂಥ ಆಶೀರ್ವಾದದಿಂದಲೇ ಇವತ್ತು ನಾನು ಟೆಕ್ಕಿಯಾಗಿದ್ದೇನೆ. ಚಿತ್ರರಂಗ ಸಹವಾಸ ಪಡೆದ ಇಪ್ಪತ್ತೆಂಟು ವರ್ಷಗಳಿಂದ ನಾನು ದೂರ ಹೋಗಿದ್ದೆ. ಅಷ್ಟೆಲ್ಲ ಅಮೆರಿಕದಲ್ಲೇ ಮದುವೆಯಾಗಿ ಈಗ ಅಲ್ಲೇ ಕೂಡ ಮ ಸೆಟಲ್ ಆಗಿದ್ದೇನೆ ಅಂತಲೂ ಕೂಡ ಹೇಳಿಕೊಂಡು.